Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಬೀಟ್ರೂಟ್ ಒಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ಎಲ್ಲ ನಮಗೆ ತರಕಾರಿಗಳಲ್ಲಿ ಬೆಸ್ಟು ತರಕಾರಿ ಅಂದರೆ ಬೀಟ್ರೂಟ್ ಫ್ರೆಂಡ್ಸ್. ಅದು ನಮ್ಗೆ ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದು, ರಕ್ತದೊತ್ತಡ ಕಡಿಮೆ ಮಾಡುತ್ತೆ, ಶಕ್ತಿ ನಮಗೆ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಪೌಷ್ಟಿಕಾಂಶಗಳು ಹಾಗೂ ನಾರಿನಾಂಶ ಹೆಚ್ಚಿತ್ತು ಫ್ರೆಂಡ್ಸ್. ನಾವು ಬೀಟ್ರೂಟ್ ತಿಂದರೆ ಮೋಷನ್ ಪ್ರಾಬ್ಲಮ್ಮೇ ಬರುವುದಿಲ್ಲ, ರಕ್ತ ಸಂಚಾರ ಸುಧಾರಿಸುತ್ತೆ ಫ್ರೆಂಡ್ಸ್, ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಮತ್ತು ಎಲ್ಲಕ್ಕಿಂತ ನಾವು ಭೂಮಿ ಅಡಿ ಆಗುವ ತರಕಾರಿ ಆದರೂ ಸಹ ಮಧುಮೇಹಿಗಳಿಗೆ ಸಹ ಒಳ್ಳೇದಂತೆ ಫ್ರೆಂಡ್ಸ್. ಹಾಗಾಗಿ ನನಗೆ ಬೀಟ್ರೂಟ್ ತುಂಬ ಇಷ್ಟ ಮತ್ತು ಅಷ್ಟೇ ರುಚಿ ಸಹ ಫ್ರೆಂಡ್ಸ್. ಇದ್ರದ್ದು ಏನು ಅಡುಗೆ ಮಾಡಿದ್ರು ಹೈ ಕ್ಲಾಸ್ ಆಗುತ್ತೆ. ಹಾಗೆ ಇವತ್ತು ನಾನು ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ತುರಿದು ಇಟ್ಕೊಂಡಿದೆ, ಹೋಳು ಮಾಡಿದ್ರೆ ಆಯ್ತು, ತುರಿದ್ರೆ ಆಯ್ತು. ಫಸ್ಟ್ ನಾವು ಇದನ್ನೊಂದು ಕುಕ್ಕರಲ್ಲಿ ಬೇಯಿಸ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಕುಕ್ಕರಿಗೆ ಹಾಕೊಂಡಿದೆ. ಒಂಚೂರು ನೀರು ಹಾಕ, ಒಂಚೂರೇ ಚೂರು ನೀರು ಹಾಕೊಂಡು ಕುಕ್ಕರ್ ಮುಚ್ಚಿಟ್ಕೊಂಡು ಒಂದು ವಿಸಿಲಾದರೆ ಸಾಕು ಫ್ರೆಂಡ್ಸ್. ಮಸಾಲೆ ಹುರಿಕೆ ಒಂಚೂರು ಎಣ್ಣೆ ಹಾಕೊಂಬ ಫ್ರೆಂಡ್ಸ್. ಎರಡೇ ಎರಡು ಮೆಂತ್ಯಕಾಳು, ಒಂಚೂರೇ ಚೂರು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಕಡಲೆಬೇಳೆ, ಮೆಣಸು, ಕರಿಬೇವು, ಒಂಚೂರೇ ಚೂರು ಹಿಂಗು. ಹುರಿದಾಗುವಾಗ ಲಾಸ್ಟ್ಗೆ ಒಂಚೂರು ಕೊತ್ತಂಬರಿ ಹಾಕೊಂಬ. ಫ್ರೆಂಡ್ಸ್, ಎಲ್ಲ ಹೀಗೆ ಲಾಯಕಾಗಿದೆ ನೋಡಿ. ಕೊತ್ತಂಬರಿ ಲಾಸ್ಟ್ ಹಾಕೊಂಡ್ರೆ ಸರಿ, ಹೈ ಕ್ಲಾಸ್ ಆಗಿದೆ. ಈಗ ಈಗ ಬೀಟ್ರೂಟ್ ಸಹ ಬೆಂದಿದೆ. ಈಗ ಮಿಕ್ಸಿಗೆ ಹಾಕೊಂಬ ಅದನ್ನು. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ಬೇಯಿಸಿದಿಲ್ಲಿತ್ತು, ಇದಕ್ಕೆ ಇದನ್ನು ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಕಾಯಿ ಸಹ ಹಾಕ್ಲಿಕ್ಕಿಲ್ಲ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಮುರುನೋಡು ಬೇಯಿಸ್ಕೊಂಡಿದ್ದೆ. ಹುಣಸೆ ಹುಳಿ ನಾನು ಹೆಚ್ಚು ಯೂಸ್ ಮಾಡೋದೇ ಇಲ್ಲ. ನೋಡಿ, ಇದರದ್ದು ನೀರು ಒಂಚೂರು ಹಾಕೊಂಬ, ಕಡೆ ಬೇಕಾದ್ರೆ ಇನ್ನೊಂದು ಸಲ ಹಾಕೊಳ್ಳಕ್ಕೆ. ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಒಂಚೂರು ಬೆಳ್ಳುಳ್ಳಿ ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಒಂಚೂರು ಜಜ್ಜಿ ಇಟ್ಕೊಂಬ. ಫ್ರೆಂಡ್ಸ್, ಒಂಚೂರು ಎಣ್ಣೆ ಹಾಕೊಂಬ, ಒಂಚೂರು ಸಾಸಿವೆ ಹಾಕೊಂಬ, ಜಜ್ಜಿದ ಬೆಳ್ಳುಳ್ಳಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೇವಿನ ಎಲೆ ಹಾಕೊಂಡೆ. ಈ ಚಟ್ನಿ ಹಾಕೊಂಡ್ಬಿಡುವ. ಬಜ್ಜಿ ಆಗಿದೆ, ಇದನ್ನು ಬೀಟ್ರೂಟ್ ಚಟ್ನಿ ಆಗಿದೆ, ಇದನ್ನು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಮಿಕ್ಸ್ ಮಾಡಿ ಒಂಚೂರು ಅನ್ನ, ಒಂಚೂರು ತುಪ್ಪ ಹಾಕ್ಕೊಂಡು ದೋಸೆಗಾಗಲಿ ಊಟಕ್ಕೆ ಹೈ ಕ್ಲಾಸ್ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ರುಚಿ. ಮಳೆಗಾಲದಲ್ಲಿ ಈ ಥರ ಬೆಳ್ಳುಳ್ಳಿ ಸಹ ನಮ್ಮ ಹೊಟ್ಟೆಗೆ ಹೋದರೆ ಒಳ್ಳೆಯದಲ್ಲ ಫ್ರೆಂಡ್ಸ್. ಮತ್ತು ಅಷ್ಟು ಆರೋಗ್ಯವಾದ ಬೀಟ್ರೂಟ್ ಸಹ ನಾವು ಈ ಮಳೆಗಾಲದಲ್ಲಿ ಸಹ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಫ್ರೆಂಡ್ಸ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.